Me khon, who I am, ನಾನು ಯಾರು, ನೀವು ಯಾರು? Me khon, ನಾನು ಯಾರು? ನಾನು ನಿಮ್ಮ ಥರ ಮನುಷ್ಯನೇ, ನೀವು ನಮ್ಮ ಥರ ಮನುಷ್ಯನೇ. ಸ್ತ್ರೀ ಪುರುಷ ಭೇದ ಅಷ್ಟೇ ಹೊರತು ಇಲ್ಲಿ ನಾನು ಯಾರು ಅನ್ನೋದು ಪ್ರಶ್ನೆ ಬಹಳ ಮುಖ್ಯ. ಪ್ರತಿಯೊಬ್ಬರಿಗೆಲ್ಲ ಕಾಡುವಂಥ ಪ್ರಶ್ನೆ, ನಾನು ಯಾರು, ನಾನು ಹೀಗೇಕೆ, ನಾನು ಬಂದಿದ್ದು ಏಕೆ, ನಾನು ಯಾರು ಅನ್ನುವುದು ನಮ್ಮಲ್ಲಿರುವಂಥ ಪ್ರಶ್ನೆ ಪ್ರತಿಯೊಬ್ಬರಿಗೆ ಕಾಡತ್ತೆ. ನಾನು ಯಾರು, ನಾನು ಏನು ಮಾಡಬೇಕು, ನಾನು ಒಂದು ಕ್ವಶನ್ ಮಾರ್ಕ್ ಹಾಕೊಂಡ್ಬಿಟ್ರೆ ಖಂಡಿತವಾಗಿ ನಮಗೆ ಉತ್ತರ ಭಾಳ ಬೇಗ ಸಿಗತ್ತೆ. ಯೂಟ್ಯೂಬ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಜೀವನ ಇರ್ಬೋದು, ಎಲ್ಲವನ್ನು ಪರ್ಫೆಕ್ಟಾಗಿ ನಾವು ತಿಳ್ಕೊಳ್ಳೋಕ್ಕೆ ಕಾರಣ ಆಗತ್ತೆ. ನಾನು ಯಾರು? ನಾನೊಬ್ಬ ರೈತ, ನಾನೊಬ್ಬ ಇಂಜಿನಿಯರು, ನಾನೊಬ್ಬ ಡಾಕ್ಟ್ರು, ನಾನೊಬ್ಬ ಡ್ರೈವರು, ನಾನೊಬ್ಬ ಕಿನ್ನರು, ನಾನೊಬ್ಬ ಹಮಾಲಿ, ನಾನೊಬ್ಬ ವಕೀಲ, ನಾನು LLB ಮಾಡಿದ್ದೀನಿ, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಸರ್. ಓಕೆ, ಎಲ್ಲವೂ ಅವರವರ ವೃತ್ತಿ ಮೇಲೆ ಗೌರವ ಇರಲಿ, ಹೆಮ್ಮೆ ಇರತ್ತೆ. ಈ ನಾನು ಯಾರು ಅನ್ನೋದು ಈ ಯಾವಾಗ ಜಗತ್ತಿಗೆ ತೋರಿಸ್ಬೇಕನ್ನೋ ಒಂದು ಛಲ ಬರುತ್ತೆ ನೋಡಿ. ನಾನು ಯಾರು, ನಾನು ಇದಕ್ಕೆ ತೋರಿಸ್ಬೇಕು ಅನ್ನೋದು ಎಲ್ಲೋ ಒಂದು ಕಡೆ ಹಲವಾರು ಜನರಿಗೆ ಅಷ್ಟೇ ಇರುತ್ತೆ. ಅಂದರೆ ಒಬ್ಬ ಇಂಜಿನಿಯರ್ ಇರ್ಬೋದು ಅಥವಾ ಪ್ರೊಫೆಸರ್ ಇರ್ಬೋದು, ಶಿಕ್ಷಕ ಇರ್ಬೋದು, ತನ್ನಲ್ಲಿರುವಂಥ ಪ್ರತಿಭೆಯನ್ನು, ತಮ್ಮಲ್ಲಿರುವಂಥ ಕಲೆಯನ್ನು ಒಬ್ಬ ಕುಸ್ತಿಪಟು ಅಥವಾ ಯಾವ ರನ್ನಿಂಗ್ ಇರಲಿ, ತಾನು ಮುಂದೆ ಹೋಗ್ಬೇಕಾದ್ರೆ ನಾಲ್ಕು ಜನಕ್ಕೆ ತೋರಿಸ್ಬೇಕು, ನಾನು ಈ ಥರ ಕಲೆ ಇದೆ, ನನ್ನ ಹತ್ರ ಈ ಥರ ಶಕ್ತಿ ಇದೆ, ನಾನು ಈ ಥರ ಮಾತಾಡ್ತೀನಿ, ಜನತೆಗೆ ತೋರಿಸ್ಬೇಕಲ್ಲ. ಅಲ್ಲಿ ಎಡಿ ಬೀಳ್ತಾನೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಈ ಸೋಷಿಯಲ್ ಮೀಡಿಯಾನೂ ಕೂಡ ಹಾಗಾಗತ್ತೆ. ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ತನ್ನಲ್ಲಿರುವಂಥ ಕಲೆಯನ್ನು ತೋರಿಸ್ಲಿಕ್ಕೆ ಹೋಗ್ತಾನೆ. ಯಾಕಂದರೆ ಗುರುತಿಸೋಕೆ, ಐಡೆಂಟಿಫಿಕೇಶನ್, ನಾನು ಯಾರು, ನನ್ನಲ್ಲಿರುವಂಥ ಪ್ರತಿಭೆಯನ್ನು, ನಾನು ಒಬ್ಬ ಕಮಿಡಿಯನ್ನ ಅಥವಾ ನಾನು ಸಿಂಗರ ಅಥವಾ ನಾನು ಲೆಕ್ಚರ, ಉಪನ್ಯಾಸಕ, ರೈತನ, ಅಥವಾ ನಾನು ಕುಸ್ತಿಪಟುನ, ಏನೋ ಒಂದು ಅವರಲ್ಲಿರುವಂಥ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಹಪಹಪಿಸ್ತಿರ್ತಾನೆ. ಬ್ಯಾನರ್ಗಳ ಕಟೌಟ್ನಲ್ಲಿ ಹೆಸರು ಬೇಕು, ಪಾಲಿಟಿಷಿಯನ್ನಲ್ಲಿ ಮಿಂಚಬೇಕು ಅನ್ನುವಂಥ ಆಸೆಯಿಂದ ಹಲವಾರು ಕಾರ್ಯಕ್ರಮಗಳಿಗೆ ಮುಂಚಿತವಾಗಿ ಪ್ರಿಪೇರ್ ಆಗ್ತಾ ಇರ್ತಾನೆ. ನಾನು ಒಂಥರ ಗುರುತಿಸ್ಬೇಕು, ದುಡ್ಡಿದೆ, ಎಲ್ಲವೂ ಇದೆ, ಆದರೆ ಜನತೆಗಿನ ಹತ್ತಿರ ಆಗಬೇಕಾದ್ರೆ ಕೆಲವೊಂದಿಷ್ಟೆಲ್ಲ ನಾಟಕಗಳನ್ನು ಮಾಡಲಿಕ್ಕೆ ಹೋಗತ್ತೆ. ನಾಟಕದಲ್ಲಿ ಒಂದಿಷ್ಟು ಹೋಗ್ಬೇಕಾಗತ್ತೆ, ರಿಬ್ಬನ್ ಕಟ್ ಮಾಡಬೇಕಾಗತ್ತೆ, ಪಾರಿವಾಳ ಆರಿಸ್ಬೇಕಾಗತ್ತೆ, ಏನೇನೋ ಮಾಡಬೇಕಾಗತ್ತೆ. ಆಮ್ಯಾಗ ಒಂದಿಷ್ಟು ಬ್ಯಾನರ್ ಕಟೌಟ್ನಲ್ಲಿ ಈ ಥರ ನಿಂತ್ಕೋಬೇಕಾಗತ್ತೆ. ಜಾತ್ರೆಗೆ ಬರ್ತಿರುವ ಎಲ್ಲ ಅಭಿಮಾನಿಗಳಿಗೆ ಶ್ರೀಮಾನ್ ಇವರಿಂದ, ಸಮಾಜ ಸೇವಕ ಇವರಿಂದ ಆರ್ಥಿಕ ಅಭಿನಂದನೆಗಳು ಹೇಳಬೇಕಾಗತ್ತೆ. ಏನೋ ಗುರುತಿಸುವಿಕೆ, ಇದೇ ಗುರುತಿಸುವಿಕೆ. ಏನೇ ಇರಲಿ, ನಿಮ್ಮ ಗುರಿ, ನಾನು ಯಾರು, ನಮ್ಮ ಗುರಿ ಏನು, ಈ ಮಾಯಾ ಲೋಕದಲ್ಲಿ ಎಲ್ಲವೂ ಗೊಂದಲವಾಗಿ ಬಿಟ್ಟಿದೆ. ನೀವು ಗುರುತಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಗುರುತಿಸುವವನು ಮೇಲೆ ಹೋಗ್ತಾನೆ. ಆಯಾ ಕ್ಷೇತ್ರದಲ್ಲಿ ಅವನಿಗೆ ಯಾವುದು ಇಂಟ್ರೆಸ್ಟ್ ಇರುತ್ತೆ ಆ ಕ್ಷೇತ್ರದಲ್ಲಿ ಅವನು ದುಡ್ಲಿಕ್ಕೆ ಹೋಗ್ತಾನೆ. ಪಾಲಿಟಿಷಿಯನ್ ಆಗಲಿಕ್ಕೆ ಹಲವಾರು ಸರ್ಕಸ್ಗಳನ್ನು ಮಾಡ್ತಾನೆ. ಆ ಗ್ರಾಮ ಪಂಚಾಯತಿ ಹೇಳೋದು, ಹಲವಾರು ಕ್ಷೇತ್ರದಲ್ಲಿ ಒಂದಿಷ್ಟು ಓಡಾಟ, ಅವು ಇವು ಬ್ಯಾನರ್ ಬೆಟ್ಟಿಂಗು ಕಟ್ಟೋದು ಎಲ್ಲವೂ ಮಾಡ್ತಾ ಮಾಡ್ತಾ ಆ ಕ್ಷೇತ್ರದಲ್ಲಿ ಬೆಳಿತಾನೆ. ನೀವು ಕೂಡ ಯೂಟ್ಯೂಬ್ ಲೋಕದಲ್ಲಿ ಅಥವಾ ಫೇಸ್ಬುಕ್ನಲ್ಲಿ ಬೆಳಿಬೇಕಂದ್ರೆ ನಿಮ್ಮಲ್ಲಿ ಏನು ಕಲೆ ಇದೆ ಅದನ್ನು ತೋರಿಸ್ತಾ ತೋರಿಸ್ತಾ ಹೋದಾಗ, ಓ ಇಂಥವನು ಈ ಥರ ಮಾಡಿದ ಅನ್ನೋದು ಆಗತ್ತೆ. ಅದಕ್ಕೆ ಹೇಳೋದು me khon, ನಾನು ಯಾರು ಅನ್ನೋದು ತೋರಿಸಿ ಅಂತ ಒಂದು ವೇದಿಕೆ ಬಂದಿದೆ. ಈಗೆಲ್ಲ ಅದೇ ಸೋಷಿಯಲ್ ಮೀಡಿಯಾ ಬಿಟ್ಟರೆ ಏನೂ ಇಲ್ಲ. ಹಿಂದೆಲ್ಲ TV ಮಾಧ್ಯಮಗಳು ಅಷ್ಟೇ ಇದ್ದವು, ನ್ಯೂಸ್ ಪೇಪರ್ ಅಷ್ಟೇ ಕೇಳ್ತಾ ಇದ್ದವು. ಅದರಲ್ಲೇ ಒಂದು ಆರ್ಟಿಕಲ್ ಬಂದರೆ ಅದೇ ದೊಡ್ಡ ಹೆಗ್ಗಳಿಕೆ ಆಗ್ತಾಯಿತ್ತು. ಈಗೆಲ್ಲ ನ್ಯೂಸ್ ಪೇಪರ್ ಎಲ್ಲ ನಶಿಸಿ ಹೋಗ್ತಾ ಇದೆ. TV news ಚಾನಲ್ಗಳು ಅಲ್ಪ ಸ್ವಲ್ಪ ಜನ ನೋಡ್ತಾ ಇದ್ದಾರೆ ಈಗೂ ಕೂಡ. ಹೀಗಾಗಿ ಈಗ ಉಳಿದಿರೋದೇ ಸೋಷಿಯಲ್ ಮೀಡಿಯಾ ಅಷ್ಟೇ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚ್ತಾ ಇದ್ದಾರೆ. ಆ ಗುರುತಿಸುವಿಕೆ ನಾವು ಅಂದರೆ ನೀವು ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ಮಾಡ್ತೀರಿ, ನಿಮ್ಮ ಕಿರು ಪರಿಚಯನೇ ಇರಲ್ಲ. ಯಾರೀ ನೀವು, ನಾನು ಯಾರು, ಜನತೆಗೆ ತಿಳಿಸಿ ನೀವು ಸ್ಟಾರ್ಟ್ ಮಾಡಿ. ಸರ್ ನಾನು ರೈತ, ಕೃಷಿಕ, ಇಂಥ ಜಿಲ್ಲೆ ಡ್ಯಾಶ್ ಡ್ಯಾಶ್ ಇದರಲ್ಲಿ ನಾನು ಇಂತಿಷ್ಟು ಶಿಕ್ಷಣ ಆಗಿದೆ, ನಾನು ಈ ಕ್ಷೇತ್ರಕ್ಕೆ ಬಂದಿದ್ದೀನಿ, ನನ್ನಲ್ಲಿರುವಂಥ ಕಲೆ, ಕಾಮಿಡಿಯನ್ನು, ಹಾಸ್ಯ, ನಾನು ಹಾಡುಗಾರ ಇದ್ದೀನಿ ಸರ್, ನಾನು ಕುಕ್ಕಿಂಗ್ ಚಾನಲ್ ಮಾಡ್ತಿದ್ದೀನಿ, ಹೌಸ್ ವೈಫ್ ಇದ್ದೀನಿ, ನಾನು ಗೃಹಿಣಿ ಇದ್ದೀನಿ, ನಾನು ಉಪನ್ಯಾಸಕಿ ಇದ್ದೀನಿ, ಉಪನ್ಯಾಸಕ ಇದ್ದೀನಿ, ಲೆಕ್ಚರ್ ಇದ್ದೀನಿ. ನಿಮ್ಮದು ಏನು ಗುರಿ ಇದೆ ಅಥವಾ ನಿಮ್ಮ ಬಯಕೆಗಳೇನಿದೆ ಅಲ್ಲಿ ಒಂದಿಷ್ಟು ಅಬೌಟ್ ಸೆಕ್ಷನಲ್ಲಿ ಬರೆದು ಒಂದು ಕಿರು ಪರಿಚಯಗಳನ್ನು, ಇಂಟ್ರೊಡಕ್ಷನ್ ಅಂತ ಕರಿತೀವಿ, ಕಿರು ಪರಿಚಯನ ಹಾಕಿ ಸ್ಟಾರ್ಟ್ ಮಾಡಿ, ನಿಮ್ಮ ಚಾನಲ್ ಗ್ರೋತ್ ಆಗುತ್ತೆ. ಅದಕ್ಕೆ ಹೇಳೋದು me khon, ನಾನು ಯಾರು, ನಾನು ಬಂದಿದ್ದು ಯಾಕೆ. ಇದು ಆಧ್ಯಾತ್ಮಿಕ ಕಡೆ ಹೊರಟ್ರೆ ಭಾಳ ಅದ್ಭುತ ವಾಕ್ಯವನ್ನು ಕೊಡ್ಬೋದು. ಯಾಕಂದರೆ ನಾನು ಯಾರಂದರೆ ಹಲವಾರು ಧರ್ಮ ಗ್ರಂಥಗಳಲ್ಲಿ ಕೂಡ ಉಲ್ಲೇಖ ಇದೆ. ನಾನು ಅಂದರೆ ಆತ್ಮ, ಈ ಶರೀರವನ್ನು ತೆಗೆದುಕೊಂಡು ಬಂದಿದ್ದೀವಿ, 84 ಲಕ್ಷ ಯೋನಿಗಳಲ್ಲಿ ತಿರುಗಾಡಿ ಬಂದಿದ್ದೀವಿ ಅಂತ ಎಲ್ಲವೂ ಕಥೆಗಳನ್ನೆಲ್ಲ ಕೇಳ್ತಾ ಇರ್ತೀವಿ. ಎಲ್ಲ ಧರ್ಮ ಗ್ರಂಥಗಳು ಅದನ್ನೇ ಹೇಳೋದು. ಮಾನವ ಜನ್ಮ ಸಾರ್ಥಕತೆಗಾಗಿ ಕೊನೆ ಅಂದರೆ ಘಟ್ಟ ಅಂದರೆ ಸ್ವರ್ಗ ಮತ್ತು ಜನ್ನತ್ತು ಮೋಕ್ಷ ಸಾಧನೆಗಾಗಿ ಈ ಭೂಲೋಕದಲ್ಲಿ ಬಂದಿದ್ದಾನಂತ ಹಲವಾರು ಧರ್ಮಗಳು ಹೇಳ್ತಾ ಇವೆ. ಅವು ನಿಜವೂ ಇರ್ಬೋದು ಅಥವಾ ಸುಳ್ಳು ಇರ್ಬೋದು. ಹೀಗಾಗಿ ಬ್ರಹ್ಮಲೋಕದಲ್ಲಿ ಒಂದಿಷ್ಟು ಗೊಂದಲಗಳು ಕ್ರಿಯೇಟ್ ಆಗೋಕ್ಕಿಂತ ಮುಂಚೆನೇ ನಿಮ್ಮ ಗುರಿ ಏನು, ನಾನು ಹೇಗಿರಬೇಕು ಅನ್ನೋದು ಮರೆಯದೆ ನೀವು ಯೂಟ್ಯೂಬ್ ಅಥವಾ ಇರ್ಬೋದು, ಯಾವುದೇ ಸೋಷಿಯಲ್ ಮೀಡಿಯಾ ಬರೋದು, ಜೀವನ ಇರ್ಬೋದು ಅಥವಾ ನೌಕರಿ ಇರ್ಬೋದು, ಕೃಷಿ ಇರ್ಬೋದು, ಅಲ್ಲಿ ನೀವು ನಿರಂತರ ನಿಮ್ಮ ಗುರಿಯತ್ತ ಸಾಗಿ ನಾನು ಯಾರು ಅನ್ನೋದು ಜಗತ್ತಿಗೆ ತೋರಿಸ್ಕೊಡಿ. ನಿಮ್ಮದೇ ಇಂಪ್ರೆಷನ್ನು, ತಮ್ಮ ಇಂಪ್ರೆಷನ್ನು ಈ ಜಗತ್ತಿಗೆ ಬಿಟ್ಟು ಹೋಗಿ. ಇಂಥವರು ಹೀಗೆ ಮಾಡಿ ಹೋದರು, ಇಂಥವರು ಹಿಂಗೆ ಮಾಡಿ ಹೋದರು ಅನ್ನೋದು ತೋರಿಸ್ಕೊಡಿ. ಎಲ್ಲರೂ ಧೀರುಭಾಯಿ ಅಂಬಾನಿ ಆಗ್ಲಿಕ್ಕಾಗಲ್ಲ. ಯಶಸ್ಸು ಸಕ್ಸಸ್ಫುಲ್ ಅಂದರೆ ಅದೇ ಅಂತ ತಿಳ್ಕೊಬೇಡಿ. ನಿಮ್ಮ ಏನು ಪರಿಮಿತಿಯಲ್ಲಿ ಏನಿದೆಯೋ ಅದನ್ನು ಮಾಡ್ತಾ ಹೋಗಿ. ಎಲ್ಲರೂ ಅದನ್ನೇ ಆಗಿದರೆ ಅದೇ ದೊಡ್ಡ ಯಶಸ್ಸು ಅಲ್ಲ. ಮತ್ತು ಅವರು ಹಿಂದಿನ ಪುಣ್ಯದ ಫಲದಿಂದ ಅಥವಾ ಈಗ ಮಾಡ್ತಿರುವ ಪರಿಶ್ರಮದಿಂದ ಅವರಿಗೆಲ್ಲ ದೊಡ್ಡ ದೊಡ್ಡ ಆಸ್ತಿ ಸಂಪತ್ತು ಗಳಿಸ್ಬೋದು. ನಮಗೆ ಎಷ್ಟು ಸಾಧ್ಯತೆ ಅಷ್ಟು ಮಾಡ್ತಾ ಹೋಗ್ಬೇಕು. ನಮ್ಮ ಹಿಂದಿನ ಕರ್ಮಗಳು ಎಷ್ಟು ಇದೆ ಅದರಿಂದ ಮೂಲಕ ಮಾಡಬಹುದು ಅಂತ ಹೇಳ್ತಾರೆ. ಹೀಗಾಗಿ ನಾವು ಹೇಗಿದ್ದೀವೋ ಹಾಗೆ ಅಂದ್ಕೊಂಡು ಹೋಗೋದೇ ಜೀವನ. ಸಾಧನೆಗೆ ಹಲವಾರು ಅಡ್ಡಿ ಆತಂಕಗಳು ಬರ್ತಾ ಇರ್ತವೆ, ಕಷ್ಟಗಳು ಬರ್ತಾ ಇರ್ತವೆ. ಪ್ರತಿದಿನ ಅದನ್ನೇ ಮಾಡಬೇಡಿ. ನಿಮ್ಮ ಮೂಲ ಕಸಬು, ನಿಮ್ಮ ಉದ್ಯೋಗ, ಕಾಯಕ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇರಿ ಅಂತ ಹೇಳುತ್ತಾ ಮತ್ತೊಂದು ವಿಷಯದ ನಿಮ್ಮ ಮತ್ತೆ ಬರ್ತೀನಿ ರೀ. ಶರಣ್ರಿಯಪ್ಪ.